ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಅಂತೂ ಇಂತೂ ಬಿಗ್ ಬಾಸ್ ಕನ್ನಡ ಹನ್ನೆರಡು ಆರಂಭಕ್ಕೆ ದಿನಗಣನೆ ಶುರುವಾಗಿದೆ. ಇದೇ ತಿಂಗಳು ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆಂಟರಿಂದ ಬಿಗ್ ಬಾಸ್ ಕನ್ನಡ ಹನ್ನೆರಡು ಶುರುವಾಗಲಿದೆ. ಈಗಾಗಲೇ ಲೋಗೋ ಲಾಂಚ್ ಆಗಿದ್ದಾಯ್ತು, ಮೊದಲ ಪ್ರೋಮೋ ಸಹ ಬಿಡುಗಡೆಯಾಗಿದ್ದಾಯ್ತು. ಹೊಸ ಲುಕ್ನಲ್ಲಿ, ಹೊಸ ಹೇರ್ ಸ್ಟೈಲ್ನಲ್ಲಿ ಕಿಚ್ಚ ಸುದೀಪ್ ಅವರನ್ನು ನೋಡಿ ಫ್ಯಾನ್ಸ್ ಥ್ರಿಲ್ ಆಗಿದ್ದಾರೆ. ಈ ಮಧ್ಯ ಈ ಬಾರಿ ಬಿಗ್ ಬಾಸ್ ಮನೆಯೊಳಗೆ ಬಲಗಾಲಿಟ್ಟು ಹೋಗುವ ಸ್ಪರ್ಧಿಗಳ ಬಗ್ಗೆ ಚರ್ಚೆ ನಡೆಯುತ್ತಲೇ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಸ್ಪರ್ಧಿಗಳ ಸಂಭಾವ್ಯ ಪಟ್ಟಿ ವೈರಲ್ ಆಗುತ್ತಿದೆ. ಬಿಗ್ ಬಾಸ್ ಕನ್ನಡ ಹನ್ನೆರಡು ಲಾಂಚ್ ಡೇಟ್ ಅನೌನ್ಸ್ ಆದಮೇಲೆ ಸಾಮಾಜಿಕ ಜಾಲತಾಣಗಳಲ್ಲಿ ಸಂಭಾವ್ಯ ಸ್ಪರ್ಧಿಗಳ ನೂತನ ಲಿಸ್ಟ್ ವೈರಲ್ ಆಗಿದೆ. ಆ ಪಟ್ಟಿಯಲ್ಲಿ ಯಾರೆಲ್ಲ ಇದ್ದಾರೆ ಗೊತ್ತಾ? ಮೊದಲನೆಯದಾಗಿ ಶ್ರೇಯಾಂಕಾ ಪಾಟೀಲ್. ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಕ್ರೀಡಾಪಟುಗಳು ಸಹ ಸ್ಪರ್ಧಿಸಿದ್ದಾರೆ. ಈ ಬಾರಿ ಬಿಗ್ ಬಾಸ್ ಶೋಗೆ ಶ್ರೇಯಾಂಕಾ ಪಾಟೀಲ್ ಬರ್ತಾರಾ? ಆರ್ಸಿಬಿ ತಂಡದ ಟಗರು ಪುಟ್ಟಿ ಸ್ಟಾರ್ ಕ್ರಿಕೆಟರ್ ಶ್ರೇಯಾಂಕಾ ಪಾಟೀಲ್. ಭಾರತದ ಮಹಿಳಾ ಕ್ರಿಕೆಟ್ ತಂಡದ ಆಟಗಾರ್ತಿ ಶ್ರೇಯಾಂಕಾ ಪಾಟೀಲ್ ಸದ್ಯ ಗಾಯಗೊಂಡಿದ್ದಾರೆ. ವಿಶ್ರಾಂತಿ ಪಡೆಯುತ್ತಿರುವ ಶ್ರೇಯಾಂಕಾ ಪಾಟೀಲ್ ಬಿಗ್ ಬಾಸ್ ಮನೆ ಕಡೆ ಮುಖ ಮಾಡ್ತಾರಾ? ಕಾದು ನೋಡಬೇಕಾಗಿದೆ. ಇನ್ನು ಎರಡನೆಯದಾಗಿ ಗಿಲ್ಲಿ ನಟ. ಮಾತು ಮಾತಿಗೂ ಪಂಚ್ ಕೊಡುವ ಗಿಲ್ಲಿ ನಟ ಒಳ್ಳೆಯ ಎಂಟರ್ಟೈನರ್, ಇದರಲ್ಲಿ ನೋ ಡೌಟ್. ಈಗಾಗಲೇ ಗಿಲ್ಲಿ ನಟ ಕಲರ್ಸ್ ಕನ್ನಡ ವಾಹಿನಿಯ ಆಸ್ಥಾನಕ್ಕೆ ಬಂದಿದ್ದಾಗಿದೆ. ಹಾಗೆ ಬಿಗ್ ಬಾಸ್ ಕನ್ನಡ ಹನ್ನೆರಡು ಶೋಗೂ ಗಿಲ್ಲಿ ನಟ ಕಾಲಿಡ್ತಾರಾ? ಒಳ್ಳೆ ಕಾಮಿಡಿ ಟೈಮಿಂಗ್ ಹೊಂದಿರುವ ಗಿಲ್ಲಿ ನಟ ಬಿಗ್ ಬಾಸ್ ಶೋಗೆ ಬರಲಿ ಎಂಬ ಆಸೆ ಹಲವು ವೀಕ್ಷಕರಿಗೂ ಕೂಡ ಇದೆ. ಅದು ನೆರವೇರುತ್ತಾ ನೋಡೋಣ. ಇನ್ನು ಮೂರನೆಯದಾಗಿ ತೇಜಸ್ ಗೌಡ. ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಕ್ರಿಯೇಟರ್ ಆಗಿರುವಂತಹ ತೇಜಸ್ ಗೌಡ, ಮೂಲಗಳ ಪ್ರಕಾರ ತೇಜಸ್ ಗೌಡ ಅವರಿಗೆ ಈಗಾಗಲೇ ಎರಡು ಬಾರಿ ಅಪ್ರೋಚ್ ಮಾಡಲಾಗಿದೆಯಂತೆ. ಬಿಗ್ ಬಾಸ್ ಆಫರ್ನ ತೇಜಸ್ ಗೌಡ ಒಪ್ಪಿಕೊಳ್ತಾರಾ ನೋಡಬೇಕಾಗಿದೆ. ಇನ್ನು ನಾಲ್ಕನೆಯದಾಗಿ ಸ್ಮಿತಾ ರಂಗನಾಥ್. ಕನ್ನಡದ ಖಾಸಗಿ ಸುದ್ದಿವಾಹಿನಿಯಲ್ಲಿ ಆಂಕರ್ ಆಗಿರುವಂತಹ ಸ್ಮಿತಾ ರಂಗನಾಥ್ ಸೋಷಿಯಲ್ ಮೀಡಿಯಾದಲ್ಲೂ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಸ್ಮಿತಾ ರಂಗನಾಥ್ ಇವರು ಸಹ ಬಿಗ್ ಬಾಸ್ ಶೋಗೆ ಬರಬಹುದು ಅಂತ ಅಂದಾಜಿಸಲಾಗಿದೆ. ಇನ್ನು ಐದನೆಯದಾಗಿ ಜಯಪ್ರಕಾಶ್ ಶೆಟ್ಟಿ. ಸದ್ಯಕ್ಕೆ ಮೇನ್ ಸ್ಕ್ರೀನ್ ಮೀಡಿಯಾದಿಂದ ನಿರೂಪಕ ಜಯಪ್ರಕಾಶ್ ಶೆಟ್ಟಿ ದೂರವಿದ್ದಾರೆ. ಪತ್ರಕರ್ತರ ವಲಯದಿಂದ ಈ ಬಾರಿ ಜಯಪ್ರಕಾಶ್ ಶೆಟ್ಟಿ ಬರಬಹುದು ಎಂಬ ಗಾಸಿಪ್ ಕೂಡ ಹಬ್ಬಿದೆ. ಇನ್ನು ಆರನೆಯದಾಗಿ ಸ್ಪಂದನಾ ಸೋಮಣ್ಣ. ಕರಿಮಣಿ ಸೀರಿಯಲ್ನಲ್ಲಿ ನಾಯಕಿಯಾಗಿ ಅಭಿನಯಿಸಿದ್ದವರು ಸ್ಪಂದನಾ ಸೋಮಣ್ಣ. ಕರಿಮಣಿ ಸೀರಿಯಲ್ ಈಗ ಮುಕ್ತಾಯಗೊಂಡಿದೆ. ಈ ಹಿಂದೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ಸ್ಪಂದನಾ ಸೋಮಣ್ಣ ಒಳ್ಳೆಯ ಪರ್ಫಾರ್ಮೆನ್ಸ್ ನೀಡಿದ್ದರು. ಅಭಿಮಾನಿ ಬಳಗವನ್ನ ಹೊಂದಿರುವ ಸ್ಪಂದನಾ ಸೋಮಣ್ಣ ಬಿಗ್ ಬಾಸ್ ಮನೆಗೆ ಬರ್ತಾರಾ ಕಾದು ನೋಡಬೇಕಾಗಿದೆ. ಇನ್ನು ಏಳನೇದಾಗಿ ಭೂಮಿಕಾ ರಮೇಶ್. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ನಾಯಕಿಯಾಗಿ ನಟಿಸಿದ್ದವರು ಭೂಮಿಕಾ ರಮೇಶ್. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಎಂಡ್ ಆಯಿತು. ಸದ್ಯ ತೆಲುಗು ಸೀರಿಯಲ್ನಲ್ಲಿ ಬ್ಯುಸಿಯಾಗಿರುವಂತಹ ಭೂಮಿಕಾ ರಮೇಶ್ ಬಿಗ್ ಬಾಸ್ ಮನೆಗೆ ಬರ್ತಾರಾ ಎಂಬ ಪ್ರಶ್ನೆ ಕಾಡ್ತಾ ಇದೆ. ಇನ್ನು ಎಂಟನೆಯದಾಗಿ ಶ್ವೇತಾ ಆರ್ ಪ್ರಸಾದ್.
ರಾಧಾರಮಣ ಸೀರಿಯಲ್ನಲ್ಲಿ ನಾಯಕಿಯಾಗಿ ನಟಿಸಿದ್ದಂತಹ ಶ್ವೇತಾ ಆರ್ ಪ್ರಸಾದ್ ಪ್ರಸ್ತುತ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಸಂಭಾವ್ಯ ಪಟ್ಟಿಯಲ್ಲಿ ಪದೇ ಪದೇ ಶ್ವೇತಾ ಆರ್ ಪ್ರಸಾದ್ ಹೆಸರು ಅಪಿಯರ್ ಆಗ್ತಾ ಇದೆ. ಇವರಿಗೆ ಬಿಗ್ ಬಾಸ್ ಕಡೆಯಿಂದ ಕರೆ ಹೋಗಿರೋದು ನಿಜವೇ? ಇನ್ನು ಒಂಬತ್ತನೆಯದಾಗಿ ಹಿರಿಯ ನಟಿ ಸ್ವಾತಿ. ಬ್ರಹ್ಮಗಂಟು ಮುಂತಾದ ಸೀರಿಯಲ್ಗಳಲ್ಲಿ ನಟಿಸಿರುವ ಹಿರಿಯ ನಟಿ ಸ್ವಾತಿ ಬಿಗ್ ಬಾಸ್ ಮನೆಯಲ್ಲಿ ಹಿರಿಯರಿಗೂ ಸ್ಥಾನವಿದೆ. ಆ ಸ್ಥಾನವನ್ನು ಈ ಬಾರಿ ಸ್ವಾತಿ ಅವರು ತುಂಬ್ತಾರಾ ನೋಡೋಣ. ಇನ್ನು ಹತ್ತನೆಯದಾಗಿ ಸಾಗರ್ ಬಿಳಿಗೌಡ. ಸತ್ಯ ಧಾರಾವಾಹಿಯ ಅಮೂಲ್ ಬೇಬಿ ಸಾಗರ್ ಬಿಳಿಗೌಡ ಹೆಸರು ಕೂಡ ಕೇಳಿ ಬರುತ್ತಿದೆ. ಕಳೆದ ಸೀಸನ್ನಲ್ಲಿ ಸತ್ಯ ನಾಯಕಿ ಗೌತಮಿ ಜಾಧವ್ ಬಂದಂತೆ ಈ ಬಾರಿ ಸಾಗರ್ ಬಿಳಿಗೌಡ ಬರ್ತಾರಾ ಕಾದು ನೋಡಬೇಕಾಗಿದೆ. ಇನ್ನು ಹನ್ನೊಂದನೆಯದಾಗಿ ಮಡೇನೂರು ಮನು. ಅತ್ಯಾಚಾರ ಪ್ರಕರಣಕ್ಕೆ ಸಿಲುಕಿ ವಿವಾದವನ್ನು ಮೈಮೇಲೆ ಎಳೆದುಕೊಂಡಿದ್ದಂತಹ ಮಡೇನೂರು ಮನೆಗೆ ಮನುಗೆ ಬಿಗ್ ಬಾಸ್ ಅವಕಾಶವನ್ನು ನೀಡ್ತಾರಾ ಕಾದು ನೋಡಬೇಕಾಗಿದೆ. ಹನ್ನೊಂದನೆಯದಾಗಿ ಮಿಂಚು. ಕಾಮಿಡಿ ಕಿಲಾಡಿಗಳು ಶೋನಲ್ಲಿ ಸ್ಪರ್ಧಿಸಿದ್ದ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ನಟಿಸಿದ್ದ ಮಿಂಚು ಬಿಗ್ ಬಾಸ್ ಮನೆಯೊಳಗೆ ಕಾಲಿಡ್ತಾರಾ ಕಾದು ನೋಡಬೇಕಾಗಿದೆ. ಇನ್ನು ಹದಿಮೂರನೆಯದಾಗಿ ಕೆಂಪಮ್ಮ. ಕ್ವಾಟ್ಲೆ ಕಿಚನ್ ಶೋನಲ್ಲಿ ಕುಕ್ ಆಗಿ ಕೆಂಪಮ್ಮ ಸ್ಪರ್ಧಿಸಿದ್ದರು. ಆ ಶೋನಲ್ಲಿ ಡೇಂಜರ್ ಝೋನ್ಗೆ ಬಂದಿದ್ದಕ್ಕೆ ಸಿಟ್ಟಾದ ಕೆಂಪಮ್ಮ ವಾಕೌಟ್ ಮಾಡಿದ್ದರು. ಅದೇ ಕೆಂಪಮ್ಮ ಬಿಗ್ ಬಾಸ್ ಮನೆಯ ಹೊಸ್ತಿಲನ್ನು ತುಳಿತಾರಾ ಕಾದು ನೋಡಬೇಕಾಗಿದೆ. ಈ ಇಷ್ಟು ಜನ ಸ್ಪರ್ಧಿಗಳ ಹೆಸರು ಸಂಭಾವ್ಯ ಪಟ್ಟಿಯಲ್ಲಿ ಪದೇ ಪದೇ ಕೇಳ್ತಾ ಇದ್ದು, ಇಷ್ಟು ಜನ ಬಿಗ್ ಬಾಸ್ ಮನೆಗೆ ಬರ್ತಾರಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಗಾಗಿ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.